Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಇವತ್ತು Sankastahara chathurthi ಇದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಸಕಲ ಸಂಕಷ್ಟಗಳನ್ನು ದೂರ ಮಾಡುವ ವಿಶೇಷ ದಿನವೇ ಸಂಕಷ್ಟಹರ ಚತುರ್ಥಿ. ಈ ಬಾರಿ ಜೂನ್ ಹದಿನಾಲ್ಕನೇ ತಾರೀಕು ಅಂದರೆ ಇವತ್ತು ಶನಿವಾರದ ದಿನ ಕೃಷ್ಣಪಿಂಗಳ ಸಂಕಷ್ಟಹರ ಚತುರ್ಥಿ ಬಂದಿದೆ. ಈ ದಿನದ ವಿಶೇಷ ವ್ರತ ಕಥೆ ಏನು, ಹೇಗೆ ಗಣಪನ ಪೂಜೆ ಮಾಡಿದರೆ ಕಠಿಣ ಕಷ್ಟಗಳು ದೂರವಾಗಿ ಅದೃಷ್ಟ ಕೂಡಿ ಬರುತ್ತೆ, ಶನಿವಾರದ ದಿನ ಕೂಡಿ ಬಂದಿರುವ ಸಂಕಷ್ಟಹರ ಸಂಕಷ್ಟಿ ಎಂದು ಗಣಪನ ಜೊತೆ ಯಾವ ದೇವರನ್ನು ಸ್ಮರಿಸಿದರೆ ಪಾಪಗಳು ನಶಿಸಿ ಮಾಡುವ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ಬನ್ನಿ. ಜೂನ್ ಹದಿನಾಲ್ಕನೆಯ ತಾರೀಕು ಮಧ್ಯಾಹ್ನ ಅಂದರೆ ಈ ದಿನ ಮಧ್ಯಾಹ್ನ ಮೂರು ಗಂಟೆ ಮೂವತ್ತಾರು ನಿಮಿಷಕ್ಕೆ ಆರಂಭವಾಗುವ ಸಂಕಷ್ಟ ತಿಥಿಯು ಜೂನ್ ಹದಿನೈದು ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಯಾವಾಗಲೂ ಸಂಕಷ್ಟಿ ತಿಥಿಯು ಸೂರ್ಯೋದಯ ಸಮಯದಲ್ಲಿದ್ದಾಗ ಮಾಡಬಾರದು. ಬದಲಾಗಿ ಸಂಕಷ್ಟಿ ತಿಥಿಯು ಚಂದ್ರೋದಯ ಸಮಯದಲ್ಲಿದ್ದಾಗ ಮಾಡಬೇಕು. ಆದ್ದರಿಂದ ಜೂನ್ ಹದಿನಾಲ್ಕರಂದೇ ಸಂಕಷ್ಟಿಯನ್ನು ಆಚರಿಸಬೇಕು. ಈ ದಿನದ ಚಂದ್ರೋದಯ ಸಮಯ ಬಂದು ರಾತ್ರಿ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷ. ಈ ದಿನ ಗಣೇಶನನ್ನು ಪೂಜಿಸುವ ಪೀಠದ ಹೆಸರು ಶಕ್ತಿಪೀಠ. ಗಣೇಶನನ್ನು ಪೂಜಿಸಲು ಶುಭ ಸಮಯ ಸಾಯಂಕಾಲ ಐದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದೊಳಗೆ ಪೂಜೆಯನ್ನು ಮಾಡಿಕೊಳ್ಳಬಹುದು. ಮೊದಲು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಹಳದಿ ಅಥವಾ ಕೆಂಪು ವಸ್ತ್ರವನ್ನು ಹಾಸಿ ಗಣೇಶನ ಚಿತ್ರಪಟ ಅಥವಾ ವಿಗ್ರಹವನ್ನು ಏರ್ಪಾಡು ಮಾಡಿಕೊಳ್ಳಬೇಕು. ಗಣೇಶನಿಗೆ ವಿವಿಧ ಪುಷ್ಪಗಳ ಜೊತೆಗೆ ದಾಸವಾಳ ಗರಿಕೆಯನ್ನು ಬಳಸಿ ಅಲಂಕಾರವನ್ನು ಮಾಡಿಕೊಳ್ಳಬೇಕು. ನಂತರ ಗಣೇಶನಿಗೆ ಮುಡುಪನ್ನು ಕಟ್ಟಿ ದೀಪಾರಾಧನೆಯನ್ನು ಮಾಡಬೇಕು. ದೀಪ ಬೆಳಗಿಸಿದ ಮೇಲೆ ಉಪವಾಸ ಹಾಗೂ ಸಂಕಷ್ಟಿ ವ್ರತದ ದೀಕ್ಷೆಯನ್ನು ತೆಗೆದುಕೊಂಡು ಸಂಜೆ ತನಕವೂ ಉಪವಾಸ ಇರಬೇಕು. ಸಂಜೆಯ ಸಮಯದಲ್ಲಿ ಮತ್ತೆ ವಿಶೇಷವಾಗಿ ಗಣಪನ ಪೂಜೆಯನ್ನು ಮಾಡಬೇಕು. ಸಾಯಂಕಾಲದ ಸಮಯದಲ್ಲಿ ಒಂದು ತೆಂಗಿನಕಾಯಿಯನ್ನು ಎರಡು ಹೋಳಾಗಿ ಆ ಎರಡು ಹೋಳುಗಳಲ್ಲಿಯೂ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಹೂಬತ್ತಿಗಳನ್ನು ಬಳಸಿ ದೀಪಾರಾಧನೆಯನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿರುವ ಎಲ್ಲ ಸಂಕಷ್ಟಗಳನ್ನು ಸ್ನೇಹಿ ಸ್ನೇಹಿತನ ರೀತಿ ಗಣಪನ ಜೊತೆ ಹೇಳಿಕೊಂಡು ಪ್ರೀತಿಯಿಂದ ಗಣೇಶನಿಗೆ ಕಲ್ಲು ಸಕ್ಕರೆ, ಬೆಲ್ಲ ಹಾಗೂ ಹಣ್ಣುಗಳನ್ನು ನೈವೇದ್ಯವಾಗಿ ಇಡಬೇಕು. ಸಾಧ್ಯವಾದರೆ ಬಿಳಿ ಹೆಕ್ಕದ ಹೂವನ್ನು ಈ ದಿನ ಗಣಪನಿಗೆ ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಿ. ಮನೆಗೆ ಸಮೀಪವಿರುವ ಗಣೇಶನ ದೇಗುಲಕ್ಕೆ ಬಿಳಿ ಹೆಕ್ಕದ ಮಾಲೆ ಅಥವಾ ಗರಿಕೆಯ ಮಾಲೆಯನ್ನು ಕೊಟ್ಟು ಬನ್ನಿ. ಗಣೇಶನ ಮಂತ್ರ ಸ್ತೋತ್ರಗಳನ್ನು ಹೇಳಿಕೊಳ್ಳಿ ಅಥವಾ ದಾರಿದ್ರ್ಯ ದಹನ ಗಣೇಶ ಸ್ತೋತ್ರ ಸ್ತೋತ್ರವನ್ನು ಕೇಳಿ. ಇಲ್ಲವಾದರೆ ಮೂರು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಈ ಚಿಕ್ಕ ಮಂತ್ರವನ್ನು ಹೇಳಿಕೊಳ್ಳಿ. ಇದರಿಂದ ಸರ್ವ ಕಾರ್ಯದಲ್ಲೂ ಜಯ ಉಂಟಾಗುತ್ತೆ. ಓಂ ಗಂ ಸೌಮ್ಯಾಯ ಮಹಾಗಣಪತಯೇ ವರ ವರದ ಸರ್ವ ಜನನ್ಮೇ ವಶಮಾನಯ ಸ್ವಾಹ. ಓಂ ಗಂ ಸ್ವಾ ಸೌಮ್ಯಾಯ ಮಹಾಗಣಪತಯೇ ವರವರದ ಸರ್ವಜನಮಯೇ ವಶಮಾನಯ ಸ್ವಾಹ. ಇಷ್ಟಾರ್ಥ ಸಿದ್ಧಿಗೆ ಗಣಪತಿಗೆ ಈ ದಿನ ಎಳ್ಳುಂಡೆಯನ್ನು ನೈವೇದ್ಯವಾಗಿ ಅರ್ಪಿಸಿ. ಮುಂದಿನ ಸಂಕಷ್ಟಿಯೊಳಗೆ ನೀವು ಕೇಳಿದ ಉದ್ಯೋಗ, ಹಣದ ಜಯ, ವ್ಯಾಪಾರದ ಏಳಿಗೆ, ವಿದ್ಯೆ ಎಲ್ಲ ಕೋರಿಕೆಗಳು ಖಚಿತವಾಗಿ ನೆರವೇರುತ್ತೆ. ಶನಿವಾರದ ದಿನ ಕೂಡಿ ಬಂದಿರುವ ಸಂಕಷ್ಟಿ ಆಗಿರುವುದರಿಂದ ಈ ದಿನ ಗಣಪನ ಜೊತೆಗೆ ನವಗ್ರಹಗಳ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಸಾಧ್ಯವಾದರೆ ನವಗ್ರಹ ಆಲಯಕ್ಕೆ ತೆರಳಿ ಪ್ರದಕ್ಷಿಣೆಯನ್ನು ಮಾಡಬೇಕಾದರೆ ಓಂ ಗಂ ಗಣಪತಯೇ ನಮಃ ಅಥವಾ ಓಂ ನಮಃ ಶಿವಾಯ ಎಂದು ಹೇಳಿಕೊಳ್ಳುತ್ತಾ ಪ್ರದಕ್ಷಿಣೆಯನ್ನು ಮಾಡಿ ಮನೆಗೆ ಬನ್ನಿ. ಇದರಿಂದ ಜಾತಕ ದೋಷಗಳು, ಗ್ರಹ ದೋಷಗಳು ದೂರವಾಗಿ ಗ್ರಹಗಳ ಬಲ ಉಂಟಾಗುತ್ತೆ. ಈ ದಿನದ ವ್ರತಕಥೆ ಕೇಳುವ ಮುನ್ನ ಕಳೆದ ಬಾರಿ ಸಂಕಷ್ಟಿಯ ಕಥೆಯನ್ನು ಕೇಳಿ ನಂತರ ದಿನದ ಕಥೆಯನ್ನು ಕೇಳಬೇಕು. ಪೂರ್ವ ಕಥೆಯನ್ನು ಕಳೆದ ಬಾರಿ ಸಂಕಷ್ಟಿ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈ ದಿನದ ವ್ರತಕಥೆ ಏನು ಅಂತ ನೋಡೋದಾದರೆ, ಗಣಪತಿಯು ಸಾಕ್ಷಾತ್ ಪಾರ್ವತಿ ದೇವಿಗೆ ಹೀಗೆ ಹೇಳುತ್ತಾನೆ. ತಾಯಿಗೆ ಜ್ಯೇಷ್ಠ ಮಾಸದಲ್ಲಿ ನನ್ನನ್ನು ಕೃಷ್ಣಪಿಂಗಳ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಶಕ್ತಿ ಗಣಪತಿ ಪೀಠದಲ್ಲಿ ಪೂಜಿಸಬೇಕು. ಈ ಮಾಸದ ಪೂಜಾ ಮಹಿಮೆಯನ್ನು ಒಂದು ವೃತ್ತಾಂತದ ಮೂಲಕ ತಿಳಿಸುವೆ ಕೇಳು ಎಂದು. ಹಿಂದೆ ಕೃತಯುಗದಲ್ಲಿ ಪೃಥುರಾಜನೆಂಬ ದೊರೆಯ ದೊರೆಯು ರಾಜ್ಯದಲ್ಲಿ ದೇವಶ್ರವನೆಂಬ ಬ್ರಾಹ್ಮಣನಿದ್ದನು. ಅವನಿಗೆ ಒಂದು ಗಂಡು ಮಗು ಇದ್ದಿತು. ಕಾಲ ಕಳೆದಂತೆ ಅವನಿಗೆ ವಿವಾಹ ಕಾಲವು ಪ್ರಾಪ್ತವಾದಾಗ ಸು ಸುಲಲಿತೆ ಎಂಬ ಕನ್ನಿಕೆಯನ್ನು ತಂದು ಮದುವೆ ಮಾಡಲಾಗುತ್ತೆ. ಸುಲಲಿತೆಯು ಮಹಾಗಣಪತಿಯ ಪರಮ ಭಕ್ತೆ ಹಾಗೂ ಮಹಾಸಾಧ್ವಿಯಾಗಿದ್ದಳು. ಅವಳು ತನ್ನ ತವರು ಮನೆಯಲ್ಲಿ ಪ್ರತಿ ಮಾಸವೂ ತಪ್ಪದೇ Sankastahara chathurthi ವ್ರತವನ್ನು ಆಚರಿಸುತ್ತಿದ್ದಳು. ಅದೇ ಪದ್ಧತಿಯನ್ನು ಇಲ್ಲಿಯೂ ನೆರವೇರಿಸುವೆ ಎಂದು ತನ್ನ ಅತ್ತೆ ಮತ್ತು ಮಾವ ಗಂಡನಲ್ಲಿ ಕೇಳಲು ಸುಲಲಿತೆ, ನಮ್ಮಲ್ಲಿ ಯಾವ ರೀತಿಯಾದ ಕಷ್ಟವೂ ಇಲ್ಲ, ದಾರಿದ್ರ್ಯವೂ ಇಲ್ಲ. ಹೀಗಿರುವಾಗ ನೀನು ವ್ರತ ಆಚರಿಸುವುದು ಅನಾವಶ್ಯಕ ಎಂದು ಅವಳ ಅತ್ತೆ ಹೇಳುತ್ತಾಳೆ. ಹೀಗಿರಲು ಸುಲಲಿತೆಯ ಗರ್ಭಸಿರಿಯಲ್ಲಿ ಒಂದು ಗಂಡು ಮಗುವಿನ ಜನನವಾಗುತ್ತೆ. ಕಾಲ ಕಳೆದಂತೆ ಆ ಗಂಡು ಮಗುವು ಬೆಳೆದು ಮದುವೆಯ ವಯಸ್ಸಿಗೆ ಬಂದು ನಿಂತನು. ಹಿರಿಯರು ಆತನ ವಿವಾಹಕ್ಕೆ ಏರ್ಪಾಡು ಮಾಡುತ್ತಾರೆ. ವಿವಾಹದ ದಿನ ಮಂಟಪದಲ್ಲಿದ್ದವರು ಕಾಣೆಯಾದನು ವರನು. ಎಲ್ಲರೂ ಚಿಂತಾಕ್ರಾಂತರಾದರು. ಆಗ ಸುಲಲಿತೆಯು ತನ್ನ ಅತ್ತೆಯನ್ನು ಕುರಿತು, ಅತ್ತೆಯವರೇ, ನೀವು ನಾನು ಮಾಡುವ ಸಂಕಷ್ಟಿ ಚೌತಿಯ ವ್ರತವನ್ನು ನಿಷೇಧಿಸಿ ನಿಷೇಧಿಸಿದ ಕಾರಣದಿಂದ ನನ್ನ ಮಗನು ಇವತ್ತಿನ ದಿನ ಅದೃಶ್ಯನಾಗಿದ್ದಾನೆ. ಇದು ಗಣಪತಿಯ ಅವಕೃಪೆಯಿಂದಾಗಿ ಎಂದು ದುಃಖಿಸಿದಳು. ಚೌತಿಯಾದ ಅಂದೇ ಅತ್ತೆ ಸೊಸೆ ಇಬ್ಬರು ಶ್ರೀ ಸಂಕಷ್ಟಹರ ಗಣಪತಿ ವ್ರತವನ್ನು ಭಕ್ತಿಪೂರ್ವಕವಾಗಿ ಮಾಡಿ ಮುಂದಿನ ದಿನಗಳಲ್ಲಿಯೂ ಮಾಡುವುದಾಗಿ ಸಂಕಲ್ಪ ಮಾಡಿಕೊಳ್ಳುತ್ತಾರೆ. ಹೀಗಿರಲು ಒಬ್ಬ ಅವತಾರ ಪುರುಷನು ಭಿಕ್ಷೆಗೋಸ್ಕರವಾಗಿ ಸುಲಲಿತೆಯ ಮನೆಗೆ ಬರುತ್ತಾನೆ. ಅವನನ್ನು ಸತ್ಕರಿಸಿ ಭೋಜನ ವಸ್ತ್ರಾದಿಗಳನ್ನು ಸುಲಲಿತೆಯು ಕೊಡುತ್ತಾಳೆ. ಸಂತೃಪ್ತನಾದ ಆ ಪುರುಷನು, ನಾನು ನಿಮ್ಮ ಸತ್ಕಾರಕ್ಕೆ ಪ್ರಸನ್ನನಾದೆ, ನಿಮಗೆ ಬೇಕಾದ ವರವನ್ನು ಕೇಳಿ ಎನ್ನಲು ಸುಲಲಿತೆಯು, ಮಹಾತ್ಮನೇ, ನೀವು ಸಂತುಷ್ಟರಾದಲ್ಲಿ ಕಳೆದು ಹೋದ ನನ್ನ ಮಗನನ್ನು ಕರುಣಿಸಿ ಎನ್ನುತ್ತಾಳೆ. ಅದಕ್ಕೆ ಅವರು, ನಿನ್ನ ಪುತ್ರ ಶೀಘ್ರವೇ ನಿನ್ನಲ್ಲಿ ಬಂದು ಸೇರುವನು ಎಂದು ಹೇಳುತ್ತಾನೆ. ಕೆಲವು ದಿನಗಳಲ್ಲಿಯೇ ಅವತಾರ ಪುರುಷನ ವಾಣಿಯಂತೆಯೇ ಕಾಣೆಯಾಗಿದ್ದ ಮದುಮಗನು ಪುನಃ ತನ್ನ ತಾಯಿಯ ಬಳಿ ಬಂದು ಸೇರುತ್ತಾನೆ. ಪುನಃ ಮದುವೆಯ ಮಂಟಪವನ್ನು ರಚಿಸಿ ಶಾಸ್ತ್ರೋಕ್ತವಾಗಿ ಮದುವೆ ಕಾರ್ಯವನ್ನು ನೆರವೇರಿಸುತ್ತಾರೆ. ನಂತರ ಈ ಕನ್ಯೆಯು ಕೂಡ ತನ್ನ ಪತಿಯೊಂದಿಗೆ ಪ್ರತಿ ತಿಂಗಳಲ್ಲಿಯೂ ಸಂಕಷ್ಟಹರ ಚೌತಿ ವ್ರತವನ್ನು ಭಕ್ತಿಯಿಂದ ಕುಟುಂಬ ಸಮೇತರಾಗಿ ಪೂಜೆ ಮಾಡಿ ಸಂತೋಷದಿಂದ ಜೀವನವನ್ನು ನಡೆಸಿದರು. ಮಹಾಗಣಪತಿಯ ಜ್ಯೇಷ್ಠ ಮಾಸದ ಕತೆ ಮಹಿಮೆಯು ಇಲ್ಲಿಗೆ ಸಂಪೂರ್ಣವಾಯಿತು. ಈ ಒಂದು ಕಥೆಯನ್ನು ಇವತ್ತಿನ ದಿನ ಅಂದರೆ ಸಂಕಷ್ಟಿಯ ದಿನ ಕೇಳುವುದರಿಂದ ಅನೇಕ ಸಮಸ್ಯೆಗಳು ದೂರವಾಗುತ್ತೆ. ಗಣೇಶನ ವಿಶೇಷ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಮಹಾಗಣೇಶ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನನ್ನ ವಿಡಿಯೋದಲ್ಲಿ ನಿಮಗೆ ಗೌರ್ಮೆಂಟ್ ಅಪ್ಡೇಟ್ಸ್ ಬಗ್ಗೆ ತಿಳಿಸಿಕೊಡುತ್ತೇನೆ, ಮತ್ತು ಜಾ ಜ್ಯೋತಿಷ್ಯದ ಬಗ್ಗೆ ಅಂದರೆ ರಾಶಿ ಭವಿಷ್ಯಗಳನ್ನು ತಿಳಿಸಿಕೊಡ್ತೀನಿ, ಮತ್ತು ಪೂಜೆ ಪುನಸ್ಕಾರಗಳ ಬಗ್ಗೆ, ಪೂಜಾ ವಿಧಾನಗಳ ಬಗ್ಗೆ, ಯಾವ ಹಬ್ಬಗಳಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಪ್ರತಿಯೊಂದನ್ನು ನನ್ನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಬಂದಿದ್ದೀನಿ. ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ಪ್ರತಿಯೊಂದು ವಿಡಿಯೋ ಕೂಡ ಮಾಡಿ ಶೇರ್ ಮಾಡ್ತೀನಿ. ಇವತ್ತು ಸಂಕಷ್ಟಹರ ಈ ಚತುರ್ಥಿಯ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ನಿಮಗಿಷ್ಟ ಆಗಿದ್ರೆ ಓಂ ಗಂ ಗಣಪತಿಯೇ ನಮಃ, ಓಂ ಗಣಪತಿಯೇ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಅಂತ ಹೇಳ್ತಾ ಇದ್ದೀನಿ. Take care, bye all friends. Okay.